ಮನೆ ಬಿಟ್ಟು ಹೋಗಿದ್ದವನು ನಲವತ್ತು ವರ್ಷದ ಬಳಿಕ ವಾಪಸ್ಸಾಗಿರುವಂತಹ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಹದಿನೆಂಟನೇ ವಯಸ್ಸಿಗೆ ಮನೆ ಬಿಟ್ಟಿದ್ದಂತಹ ವ್ಯಕ್ತಿ ಈಗ ಐವತ್ತೆಂಟು ವರ್ಷ ವಯಸ್ಸಾದಾಗ ವಾಪಸ್ ಆಗಿದ್ದಾರೆ. ನಲವತ್ತು ವರ್ಷಗಳ ನಂತರ ಮನೆಗೆ ಮರಳಿದ್ದಾರೆ. ನೋಡಿ, ವ್ಯಕ್ತಿಯ ಇಂಟ್ರೆಸ್ಟಿಂಗ್ ಕಹಾನಿ ಇದು. ಮಗನ ಬರುವಿಕೆಗೆ ಕಾದು ಸಾವನ್ನಪ್ಪಿರುವಂತಹ ತಂದೆ ಪಾಂಡಪ್ಪ, ಹಿರಿಯ ಮಗನಿಲ್ಲದೆ ಕಣ್ಣೀರನ್ನ ಇಡುತ್ತಾ ಕಾಯ್ತಾ ಇದ್ದಂತಹ ತಾಯಿ ಜೀವಲೆಮ್ಮ ಗೋರಬಾಳ ಗ್ರಾಮದಲ್ಲೊಂದು ಮನ ಮಿಡಿಯುವಂತಹ ಕತೆ ನಡೆದಿದೆ. Bagalkote ಜಿಲ್ಲೆ ಇಳಕಲ್ ತಾಲೂಕಿನ ಗೋರಬಾಳ ಹಿರಿಮಗ ವಾಪಸ್ ಆಗ್ತಾ ಇದ್ದಂತೆ ಕುಟುಂಬಸ್ಥರಲ್ಲಿ ಸಂತಸ ಮನೆ ಮಾಡಿದೆ. ಹದಿನೆಂಟನೇ ವಯಸ್ಸಿನಲ್ಲಿ ಮನೆ ಬಿಟ್ಟು ಹೋಗಿದ್ದಂತಹ ಚಂದ್ರಶೇಖರ್ ರಾಠೋಡ್ ಮನೆಗೆ ವಾಪಸ್ ಬಂದಂತಹ ಸಂದರ್ಭದಲ್ಲಿ ಚಂದ್ರಶೇಖರ್ಗೆ ಐವತ್ತೆಂಟು ವರ್ಷ ವಯಸ್ಸಾಗಿದೆ. ಹನ್ನೆರಡು ಮಕ್ಕಳಲ್ಲಿ ಹಿರಿಯ ಮಗನಾಗಿದ್ರು ಚಂದ್ರಶೇಖರ್ ಅಂತ ಗೊತ್ತಾಗ್ತಾ ಇದೆ. ಬಡ ಕುಟುಂಬದಲ್ಲಿ ಜನಿಸಿದಂತಹ ಚಂದ್ರಶೇಖರ್ ಅವರ ಮೇಲೆ ಸಾಕಷ್ಟು ಜವಾಬ್ದಾರಿಗಳು ಕೂಡ ಇತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಇದೀಗ ಮಗ ವಾಪಸ್ಸಾದಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮೂವತ್ತ ಎಂಟು ವರ್ಷ ಆಯಿತು ಹೋಗಿ, ವಾಪಸ್ ಬಂದೇ ಇದ್ದಿಲ್ಲ. ಕೆಲ್ಸದ ಮೇಲೆ ಅಂತ ಹೋಗಿದ್ರ, ನಡ್ಬರ್ಕ ಒಂದು ಸತೆ ಬಂದು ಹೋಗಿದ್ರ. ಇವತ್ತು
ಚಂದ್ರಶೇಖರ್. ಎಂಬತ್ತರೊಳಗೆ ಹೋಗಿದ್ದೆ ನಾನು.
ಎಲ್ಲಿಗೆ ಹೋಗಿದ್ರಿ, ಯಾರಿಗೆ ಹೇಳಿ ಹೋದ್ರಿ, ಏನು?
ಅಲ್ಲೇ ತಾಯಿಗೆಲ್ಲ ತಂದೆಗೆಲ್ಲ ಹೇಳಿ ಹೋಗಿದ್ದೆ ನಾನು ಹುಬ್ಬಳ್ಳಿಗೆ.
ಮುಂದೆ ಅಲ್ಲಿ ಎಲ್ಲಿ ಕೆಲಸ ಮಾಡಿದ್ರಿ?
ಆತ ಹುಬ್ಬಳ್ಳಿಯಲ್ಲೇ ಒಂದು ಹದಿನೈದು ವರ್ಷ ಮಾಡಿದ್ದೆ.
ಹ್ಮ್
ಆ ನಂತರ ಶಿರಸಿ, ಆ ನಂತರ ಗದಗ, ಆ ನಂತರ ಬಿಜಾಪುರ.
ಹ್ಮ್ ಹ್ಮ್ ನಿಮ್ದೆಲ್ಲ ಊಟದ್ದು ಹೇಗೆ, ಹೆಂಗಿತ್ತು, ಏನು?
ಊಟದ್ದು ಅಂದರೆ ಒಂದು ರೂಮ್ ಮಾಡ್ಕೊಂಡಿದ್ದೆ ನಾನು. ಅಲ್ಲೇ ಊಟ ಮಾಡೋದು, ಮಾಡ್ಕೊಳ್ಳೋದು, ಡ್ಯೂಟಿ ಮಾಡೋದು, ಊಟ ಮಾಡೋದು.
ಅಲ್ಲಿ ನಿಮಗ ಕಷ್ಟದ ದಿನಗಳು ಯಾವ ಕಂಡು ಬಂದು, ನಿಮ್ಮೆಲ್ಲ ಸಂಬಂಧಿಕರನ್ನು ಬಿಟ್ಟು ಹೋಗಿದ್ರಲ್ಲ, ಅಲ್ಲಿ ಯಾವ್ದಾರ ನಿಮ್ಮ ಕಷ್ಟದ ದಿನಗಳು ನಿಮಗ್ ಬಹಳ ನೆನಪಾಗಿ?
ಹೆಸ್ರು ಹನುಮಂತ ರಾಠೋಡ್ ಅಂತ. ನಮ್ಮ ಬ್ರದರ್ ಮೂವತ್ತ ಎಂಟು ವರ್ಷ ಆಯಿತು ಹೋಗಿ, ವಾಪಸ್ ಬಂದೇ ಇದ್ದಿಲ್ಲ. ಕೆಲ್ಸದ ಮೇಲೆ ಅಂತ ಹೋಗಿದ್ರ, ನಡ್ಬರ್ಕ ಒಂದು ಸತೆ ಬಂದು ಹೋಗಿದ್ರ. ಇವತ್ತು ನಾವು ಆರು ವರ್ಷದವ್ರು ಇದ್ವಿ, ಅವಾಗ ಹೋದಾರ. ಈಗ ಬಂದಾರಂದ್ರೆ ನಮ್ಗೆ ಭಾಳ ಖುಷಿ ಆಗೈತೆ. ಒಳ್ಳೆ ತಂದೆ ತಾಯಿ ಅಂತಂದು ವಾಪಸ್ ನಮ್ಮ ಬ್ರದರ್ ನಮ್ಮ ಮನೆಗೆ ಬಂದಾರ. ಮತ್ತು ಮೇಲೊತ್ತು ಆರೋಗ್ಯ ಕಾಪಾಡಿಕೊಂಡು ಬಂದಾರ, ಅಷ್ಟೇ ನಮ್ಮ ಖುಷಿ. ಹೆಸ್ರು ಹನುಮಂತ ರಾಠೋಡ್ ಅಂತ. ನಮ್ಮ ಬ್ರದರ್ ಮೂವತ್ತ ಎಂಟು ವರ್ಷ ಆಯಿತು ಹೋಗಿ, ವಾಪಸ್ ಬಂದೇ ಇದ್ದಿಲ್ಲ. ಕೆಲ್ಸದ ಮೇಲೆ ಅಂತ ಹೋಗಿದ್ರು. ನಡ್ಬರ್ಕ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಅಶೋಕ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ಅಶೋಕ್, ಹದಿನೆಂಟು ವರ್ಷ ವಯಸ್ಸಿದಂತಹ ಸಂದರ್ಭದಲ್ಲಿ ಮನೆ ಬಿಟ್ಟಿದ್ರು, ಈಗ ಐವತ್ತೆಂಟು ವರ್ಷ ವಯಸ್ಸಾದಂತಹ ಸಂದರ್ಭದಲ್ಲಿ ವಾಪಸ್ ಆಗಿದ್ದಾರೆ. ಎಲ್ಲಿದ್ರಂತೆ, ಏನ್ ಮಾಡ್ತಾ ಇದ್ರಂತೆ ಅವರು, ಏನ್ ಹೇಳ್ತಾ ಇದ್ದಾರೆ? ಕುಟುಂಬಸ್ಥರು ಒಂದ್ ಕಡೆ ಖುಷಿಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ರಮ್ಯಾ, ಇದು ನಿಜಕ್ಕೂ ಒಂದು ಮನಮಿಡಿಯುವ ಕತೆ. ಯಾಕಂದ್ರೆ Bagalkote ಜಿಲ್ಲೆ ಇಳಕಲ್ ತಾಲೂಕಿನ ಗೋರ್ಬಾಳ ಗ್ರಾಮದಲ್ಲಿ ನಡೆದಂತಹ ಒಂದು ಏನು ಕೌಟುಂಬಿಕ ಒಂದು ಒಂದು ಮನಮಿಡಿಯುವ ಕತೆ. ಯಾಕಂದ್ರೆ ಹದಿನೆಂಟು ವಯಸ್ಸು ಇದ್ದಂತ ಸಂದರ್ಭದಲ್ಲಿ ಒಬ್ಬ ಯುವಕ ಮನೆ ಬಿಟ್ಟು ಬೇರೆ ವಿಜಯಪುರ ಪಕ್ಕದ ಜಿಲ್ಲೆ ವಿಜಯಪುರಗೆ ಕೆಲಸಕ್ಕಂತ ಹೋಗ್ತಾರೆ. ಅದು ಹೋಮ್ಗಾರ್ಡ್ ಆಗಿ ಕೆಲಸ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಹದಿನೆಂಟನೇ ಹದಿನೆಂಟನೇ ವಯಸ್ಸಿಗೆ ಅವರು ಹೋಮ್ಗಾರ್ಡ್ ಆಗಿ ಸೇವೆ ಸಲ್ಲಿಸಕ್ಕೆ ಆರಂಭ ಮಾಡಿ ವಿಜಯಪುರಕ್ಕೆ ಹೋಗ್ತಾರೆ. ವಿಜಯಪುರದಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಸಿರ್ಸಿ, ಯಲ್ಲಾಪುರ, ಹೀಗೆ ಬೇರೆ ಬೇರೆ ಜಿಲ್ಲೆಗಳಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಹದಿನೆಂಟು ಆ ಒಂದು ಬಾರಿ ಅಥವಾ ಎರಡು ಬಾರಿ ವಾಪಸ್ಸು ಮನೆಗೆ ಬರ್ತಾರೆ. ಅವ್ರ ಸಹೋದರಿಯರ ಮದುವೆ ಇರೋದ್ರಿಂದ ಆ ಮನೆಗೆ ವಾಪಸ್ ಆಗ್ತಾರೆ. ಆ ಸಹೋದರಿಯರ ಮದುವೆ ಮುಗಿಸ್ಕೊಂಡು ಹೋದಂತವರು ವಾಪಸ್ಸು ಮೂವತ್ತೆಂಟು ನಲವತ್ತು ವರ್ಷಗಳ ನಂತರ ಇದೀಗ ಮನೆಗೆ ಮರಳಿರುವಂತ ಘಟನೆ ಇಲ್ಲಿ ನಡೆದಿರುವಂತದ್ದು. ಚಂದ್ರಶೇಖರ್ ರಾಠೋಡ್ ಎಂಬ ವ್ಯಕ್ತಿ ಆ ಹೋಮ್ಗಾರ್ಡ್ ಕೆಲಸಕ್ಕಿಂತ ಹೋಗಿ ಇದೀಗ ನಲವತ್ತು ವರ್ಷಗಳ ನಂತರ ವಾಪಸ್ ಮನೆಗೆ ಆಗಿದ್ದಾರೆ. ಅದು ಏನು ಆ ಘಟನೆಯನ್ನು ವ್ಯವಸ್ಥೆ ಹೋದ್ರೆ ಹೋಗೋದಾದ್ರೆ ಆ ಶಿರಸಿಯಲ್ಲಿ ನೆಲೆ ನಿಂತ್ಕೊಳ್ಳುವಂತಹ ಚಂದ್ರಶೇಖರ್ ರಾಠೋಡ್ ಅಲ್ಲೇ ಹೋಮ್ಗಾರ್ಡ್ ಕೆಲಸ ಮಾಡ್ತಾರೆ. ಹತ್ತು ವರ್ಷಗಳಿಂದ ಯಲ್ಲಾಪುರದಲ್ಲಿ ಒಂದು ತೋಟದ ತೋಟವೊಂದರಲ್ಲಿ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇರ್ತಾರೆ. ಅಲ್ಲಿಂದ ಏನು ಆ ಏನು ಪಕ್ಕದಲ್ಲೇ ಏನು ಸ್ನೇಹಿತರು ಅವ್ರನ್ನ ಮಾಡ್ಕೊಂಡು ಆ ಒಂದು ಸ್ನೇಹಿತರೊಟ್ಟಿಗೆ ಅಲ್ಲಿ ಬಂದು ಹೋಗುವಂತ ಕೆಲಸ ಕೂಡ ಅಲ್ಲಿ ಮಾಡ್ತಾ ಇರ್ತಾರೆ. ಆದ್ರೆ ಇವ್ರಿಗೆ ಮನೆಯವ್ರಿಗೂ ಕೂಡ ಏನು ಅವ್ರ ತಂದೆ ಏನಿದ್ದಾರೆ, ಅವ್ರ ತಂದೆ ಇವ್ರ ಚಿಂತೆಯಲ್ಲೇನೆ ಏನು ನನ್ನ ಮಗ ಊರ್ ಬಿಟ್ಟು ಹೋದ ಊರ್ ಬಿಟ್ಟು ಹೋದ ವಾಪಸ್ ಬರ್ಲಿಲ್ಲ ಅನ್ನೋ ಒಂದು ಚಿಂತೆಯಲ್ಲೇನೆ ಅವ್ರ ತಂದೆ ತೀರ್ಕೊಂತಾರೆ ಅಂತ ಅವರ ಕುಟುಂಬಸ್ಥರು ಹೇಳ್ತಾರೆ. ಇನ್ನು ತಾಯಿ ಕೂಡ ಮಗನ, ಯಾಕಂದ್ರೆ ಹಿರಿಯ ಮಗ, ಆ ತಂದೆ ತಾಯಿಗೆ ಹನ್ನೆರಡು ಜನ ಮಕ್ಕಳು, ಹನ್ನೆರಡು ಜನ ಮಕ್ಕಳಲ್ಲಿ ಈ ಚಂದ್ರಶೇಖರ್ ರಾಠೋಡೆ ಹಿರಿಯ ಮಗ ಆಗಿರ್ತಾರೆ. ಹೀಗಾಗಿ ಮನೆ ಜವಾಬ್ದಾರಿ ಎಲ್ಲ ಈ ಚಂದ್ರಶೇಖರ್ ರಾಠೋಡ್ ಮೇಲೆ ಬೀಳುತ್ತೆ. ಈಗ ಕೆಲಸ ಹುಡುಕೊಂಡು ಈಗ ಬೇರೆ ಬೇರೆ ಜಿಲ್ಲೆಗಳನ್ನ ಅಲ್ಕೊಂಡು ಹೋದಂತ ಚಂದ್ರಶೇಖರ್ ರಾಠೋಡ್ ಕಾರಣಾಂತರಗಳಿಂದ ಇಲ್ಲಿ ಬರಕ್ಕಾಗಿರ್ಲಿಲ್ಲ. ಆದ್ರೆ ಕೆಲವೊಂದಿಷ್ಟು ವರ್ಷಗಳ ನಂತರ ಬರ್ಬೇಕು ಅಂತ ಅನ್ಕೊಂಡ್ರು ಕೂಡ ಎಲ್ಲಿ ನಾನು ಇಷ್ಟು ದಿನ ಜವಾಬ್ದಾರಿ ಹೊತ್ತಂತ ನನಗೆ ಮನೆ ಬಿಟ್ಟು ಬಂದಿದ್ದೀನಿ, ಈಗ ಹೋದ್ರೆ ನನ್ನ ತಮ್ಮಂದಿರು, ನಮ್ಮ ಸಹೋದರಿಯರು, ನಮ್ಮ ತಾಯಿಗಳು ನನ್ನ ಒಪ್ಕೋತಾರೆ ಇಲ್ಲ ಅನ್ನೋ ಒಂದು ಮುಜುಗರದಿಂದ ಅವರು ಹಂಗೆ ಬಿಟ್ಕೊಂಡು ಬಿಟ್ಕೊಂಡು ಈ ಮನೆಗೆ ಬರೋದೇ ಇಲ್ಲ. ಆದ್ರೆ ಇತ್ತೀಚೆಗಷ್ಟೇ ಏನು ಸಂಬಂಧಿಕರಿಂದ ಇಲ್ಲಿರೋ ಏನು ಚಂದ್ರಶೇಖರ್ ರಾಠೋಡ್ ಈ ಯಲ್ಲಾಪುರದಲ್ಲಿ ಇದ್ದಾರೆ ಅನ್ನೋ ಒಂದು ಏನು ವಿಷಯ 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 ತಿಳಿಯುತ್ತೆ. ಹೀಗಾಗಿ ಆ ಫೋನ್ ಸಂಪರ್ಕದ ಮೂಲಕ ಅವ್ರನ್ನ ಏನು ಮನೆ ಕರ್ಕೊಂಡ್ಬಂದು ಕರ್ಕೊಂಡು ಬರ್ತಾರೆ.
Okay Ashok,
ಈಗ ಏನ್ ಕುಟುಂಬಸ್ಥರಲ್ಲಿ ಚಂದ್ರಶೇಖರ್ ಹಿರಿಯನ್ನ ಮನೆಗೆ ಬಂದಿದ್ರಿಂದ ಕುಟುಂಬಸ್ಥರಲ್ಲಿ ಸಂತೋಷ ಮನೆ ಮಾಡಿರುವಂತದ್ದು ರಮ್ಯ.
okay Ashok, thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಹನುಮಂತ ಅಂದ್ರೆ ಅವರ ಸಹೋದರ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್ ಅವರ ಸಂಬಂಧಿಕರು, ಅಂದ್ರೆ ಅವರ ಸಹೋದರ. ಸರ್ ನಮಸ್ತೆ.
ಹಾಂ ನಮಸ್ಕಾರ ಮೇಡಮ್. ನಮಸ್ತೆ
ಸರ್, ಈಗ ನಿಮ್ಮ ಅಣ್ಣ ವಾಪಸ್ ಬಂದಿದ್ದಾರೆ, ಖುಷಿ ಆಯ್ತಾ?
ಹಾಂ.
ಎಲ್ಲಿದ್ರಂತೆ, ಏನ್ ಮಾಡ್ತಾ ಇದ್ರಂತೆ ಇಷ್ಟು ದಿನ?
ಅವರು ಇಲ್ಲೇ ಫಸ್ಟಿಗೆ ಹುಬ್ಳಿಯಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಇದ್ರಂತೆ ಮೇಡಮ್.
ಹಾ.
ಆಮೇಲೆ ಹಂಗೆ ಮಾಡ್ಕೊತ ಮಾಡ್ಕೊತ ಯಲ್ಲಾಪುರ, ಸಿರ್ಸಿ, ಲಾಸ್ಟಿಗೆ ಯಲ್ಲಾಪುರಲ್ಲಿ ಇದ್ದಾರೆ ಅನ್ನೋದು ನ್ಯೂಸ್ ಗೊತ್ತಾತು ರೀ.
ಹ್ಮ್
ನಮ್ಮ ಬ್ರದರ್ ಒಬ್ರು ಅದಾರ ಅಂದ್ರಿ, ಆಮೇಲೆ ನಾವು ಕರ್ಕೊಂಬಂದ್ವಿ ರೀ.
ಹ್ಮ್ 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 ಏನ್ ಏನ್ ಹೇಳಿದ್ರು ಈಗ ವಾಪಸ್ ಬಂದಾದ್ಮೇಲೆ ಏನ್ ಹೇಳಿದ್ರು?
ನಮ್ಮ ಬ್ರದರ್ ಕರ್ಕೊಂಬಂದ್ರು.
ಯಾಕೆ ಹೋದ್ರಂತೆ, ಭಯ ಆಗಿತ್ತಂತೆ ಅಂತ ಕೂಡ ಕೇಳ್ಪಟ್ಟಿದ್ವಿ, ಯಾಕೆ ಭಯ ಪಟ್ಕೊಂಡಿದ್ರಂತೆ ಅಂತ?
ಹಾಂ, ಇಲ್ಲ ಮೇಡಮ್ಮ, ನಾನು ಈಗ ಸಣ್ಣ ವಯಸ್ಸಿನಲ್ಲೇ ನಿಮ್ಮನ್ನೆಲ್ಲ ಬಿಟ್ಟು ಬಂದ್ಬಿಟ್ಟಿನಿ ನಮ್ಮ ತಮ್ಮವ್ರನ್ನ.
ಹಾ ಹಾ
ಹಾಂ, ಈಗ ಇಷ್ಟು ನನಗೆ ಏಜ್ ಆದವು, ನಾನು ಇಲ್ಲೇ ಉಳ್ಕೊಂಡು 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 ಉಳ್ಕೊಂಬಿಟ್ಟೆ.
ಹಾ
ಹಂಗಾಗಿ ಏನಂತಾರ ಏನಂದ್ರಂತ್ರಿ.
ಹಾ ಹಾ ಹಾ
ಅವಾಗ ಏನು ಅನ್ನಕ್ಕೆ ಏನೈತಪ್ಪ, ಮನೆ ಮಗ ಮನೆಗೆ ಬರಕ
ಹಾ ಈಗ ಅವ್ರೊಬ್ರೇ ಬಂದಿರೋದಾ?
ನಮ್ದು ಏನು ಅಭ್ಯಂತರ ಇಲ್ಲ.
ಮದ್ವೆ ಗಿದ್ವೆ ಏನಾದ್ರು ಮಾಡ್ಕೊಂಡಿದ್ರಂತ, ಕುಟುಂಬದವ್ರು ಏನಾದ್ರು ಇದಾರಂತ, ಅಥವಾ ಅವ್ರೊಬ್ರೇ ಇರ ಇದ್ರಂತ ಇಷ್ಟು ದಿನ?
ಹಾಂ, ಒಬ್ಬರೇ ಇದ್ರಂತೆ ಮೇಡಮ್. ನಮ್ಮ ಕುಟುಂಬ ಕುಟುಂಬ ಏನು ಹೇಳಿಲ್ಲ ರೀ.
ಹಾ ಹಾ
ನಾವು ಫೋನ್ಯಾಗಾದ್ರೂ ಹೇಳೀವ್ರಿ, ನಿಮ್ಮ ನಮ್ಮ ಬ್ರದರ್ ಅದಾನಂತ ಗೊತ್ತಾದ್ಮೇಲೆ ಹಾಂ ನೋಡಪ್ಪ, ಅವ್ನು ಮದ್ವೆ ಮಾಡ್ಕೊಂಡಿದ್ರು ಇರಲಿ, ಅವ್ನ ಕುಟುಂಬ ಇದ್ದರೂ ಬರಲಿ, ಅದಕ್ಕೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇರೋದು ಆಗ್ಲಿಲ್ಲ ಅಂದ್ರೆ ಬರ್ಕೊಂತ ಹೋಗ್ಕೊಂತಾರ ಇರಲಿ ಸಾಕು, ನಮ್ಗೆ ಮುಖ ತೋರಿಸಿದ್ರೆ ಸಾಕು. ನಮ್ಮ ಬ್ರದರ್ ಸಿಕ್ಕಿದ್ದ ಭಾಳ ಖುಷಿ.
ಹ್ಮ್
ಹ್ಞೂ, ನಮ್ಮ ತಂದೆ ಅಂತ ಇಲ್ಲ, ಅವರ ತಂದೆ ಅಂತ ನೋಡ್ಕೊಂಡು ಹೋಗ್ತೀವಿ ನಾವು, ಇರಲಿ ಅಂತಂದು ನಾವು ನಮ್ಮ ಬ್ರದರ್ ಅದಾರ ರೀ, ನಮ್ಮ ಕಾಕನ ಮಕ್ಳು,
ಹ್ಮ್ ಹ್ಮ್ ಹ್ಮ್
ಅವರು ಪತ್ತೆ ಹಚ್ಚಿದ್ರು ಮೇಡಮ್ಮ, ಕರ್ಕೊಂಬರ್ರಿ ಅಂತ ನಾವು ನಮ್ಮ ಬ್ರದರ್ನ ಕರೆಸಿದ್ವಿ.
ಹ್ಮ್
ಅದಾರ ಮೇಡಮ್, ಆರೋಗ್ಯದಿಂದ ಅದಾರೆ.
ಆರೋಗ್ಯ ಆರೋಗ್ಯವಾಗಿದ್ದಾರೆ. ಏನ್ ಹೇಳ್ತಾರೆ ಈಗ ಚಂದ್ರಶೇಖರ್ ಅವರು?
ಅವರು ಏನೋ ಇಲ್ಲೇ ಇರ್ತೀನಿ ಅಂತಾರೆ ಮೇಡಮ್, ಅವ್ನ ನೋಡ್ಕೊಂಡು.
ಹಾ
ಹ್ಞೂ, ನಾನು ಇಲ್ಲೇ ಇರ್ತೀನಪ್ಪ ಅಂದರೆ ಆಯ್ತು ಆಡ್ರಿ. ಈಗ ಹದಿನೆಂಟು ವಯಸ್ಸು ಇರಕ್ಕಲ್ಲೇ ಹೋಗ್ಯಾರ ಮೇಡಮ್ ಅವರು.
ಓ ಹ್ಮ್ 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 ಹ್ಮ್
ನಾನು ಆರು ವರ್ಷದವಿದ್ದೆ.
ಓಕೆ.
ಈಗಾಗಲೇ ಫಿಫ್ಟಿ ಏಟ್ ಅಂದ್ರೆ ಐವತ್ತ ಎಂಟು ವರ್ಷ ಆಯಿತು.
ಹ್ಮ್ ಓಕೆ ಸರ್, ಓಕೆ ಸರ್, ನಿಜಕ್ಕೂ ಖುಷಿ ವಿಚಾರ, ಅಣ್ಣ ವಾಪಸ್ಸು ಬಂದಿತ್ತಲ್ವಾ?
ನಾವು ಹ್ಞೂ ರೀ.
ಧನ್ಯವಾದಗಳು Guarantee News ಜೊತೆ ಮಾತನಾಡಿದ್ದಕ್ಕಾಗಿ.